ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು, ಹೋರಾಟಗಾರರು ಹಾಗೂ ಕಿರಣ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕರಾದ ರಂಜಿತ್ ರವರ ನೇತೃತ್ವದಲ್ಲಿ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಹಾನೇಕಲ್ಲು ನಿಸರ್ಗ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿ ತಿಂಗಳು ನಾಲ್ಕನೇ ಭಾನುವಾರದಂದು ಉಚಿತ ನೇತ್ರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಕಿರಣ್ ಚಾರಿಟಬಲ್ ಟ್ರಸ್ಟ್ನ ಕೇಂದ್ರ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಯಿತು.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೆಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳೇ ಇಂದು.
ಹಾಗೂ ಇದೇ ಸಂದರ್ಭದಲ್ಲಿ ಕಿರಣ್ ಚಾರಿಟಬಲ್ ಟ್ರಸ್ಟ್ನ ಗೌರವ ಅಧ್ಯಕ್ಷರಾದ ರವಿಕುಮಾರ್, ಉಪಾಧ್ಯಕ್ಷರಾದ ಸ್ಯಾಮ್ ಹಾಗೂ ಕಿರಣ್ ಚಾರಿಟಬಲ್ ಟ್ರಸ್ಟ್ನ ಮಹಿಳಾ ಎಲ್ಲ ಪದಾಧಿಕಾರಿಗಳು ಉಚಿತ ನೇತ್ರ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಆರಾಧಿಸುವ ಆರಾಧಿಸುವ ರಾಜರತ್ನನು ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಪ್ರಮೀಳಾ ಅಂತ ಅಂದ್ಬಿಟ್ಟು ನಮ್ಮ ರಂಜಿತ್ ಕುಮಾರ್ ಅಣ್ಣ ಅವರು ಮತ್ತು ಕಲ್ಪನಾ ಅವರು ಸೇರಿ ಕಿರಣ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ರಕ್ತದ ತಪಾಸಣೆ ಆಗಿರ್ಬೋದು, ಕಣ್ಣಿನ ತಪಾಸಣೆ ಆಗಿರ್ಬೋದು, ಕಿವಿದಾಗಿರ್ಬೋದು, ಮತ್ತು ಬಿ ಪಿ ಶುಗರ್ದಾಗಿರ್ಬೋದು, ಪ್ರತಿಯೊಂದು ತಪಾಸಣೆ ಅಂತ ಇಲ್ಲಿ ಇಟ್ಟಿದ್ದಾರೆ. ನಾವು ಕೋಣನಕುಂಟೆಯಿಂದ ಇಲ್ಲಿಗೆ ಬಂದಿದ್ದೀವಿ. ಬಟ್ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ, ನಡ್ಸ್ಕೊಡ್ತಾ ಇದ್ದಾರೆ ಜನಗಳನ್ನು. ಅದೇ ಥರನೇ ಸಹಕರಿಸ್ತಾ ಇದ್ದಾರೆ ಜನಗಳನ್ನು. ತುಂಬ ಜನಗಳು ಬಂದು ಹೋಗಿದ್ದಾರೆ, ಮತ್ತು ಇನ್ನೂ ಬರೋರಿದ್ದಾರೆ. ಫೋನ್ ಮಾಡಿದ್ದು ಸಹಿತ ಬರ್ತಾ ಇದ್ದೀವಿ, ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತಲೂ ಕೇಳ್ಕೊಳ್ತಾ ಇದ್ದಾರೆ. ರೋಡಲ್ಲಿ ಇರೋರು ಪ್ರತಿಯೊಬ್ಬರು ಬಂದು ಬಂದು ಚೆಕ್ ಮಾಡಿಸ್ಕೊಂಡು ಪ್ರತಿಯೊಬ್ಬರು ಇದನ್ನು ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಮಗೂ ಖುಷಿಯಾಗಿದೆ. ಇನ್ನೂ ಯಾರು ಇರೋರಿದ್ರೆ ಬಂದು ತಪಾಸಣೆ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮಾತ್ಲಿಂಗ್ಪುರ ಜಿಗಣಿಯಲ್ಲಿ ನಮ್ಮ ಕಿರಣ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಮೆಡಿಕಲ್ ಕ್ಯಾಂಪನ್ನು ಆಯೋಜಿಸಿದ್ದೀವಿ. ಈ ಒಂದು ಮೆಡಿಕಲ್ ಕ್ಯಾಂಪಲ್ಲಿ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಹಾಗೆ ನಿಸರ್ಗ ದೃಷ್ಟಿಧಾಮ ಇವರು ಕೂಡ ಭಾಗಿಯಾಗಿದ್ದಾರೆ. ಎಲ್ಲರೂ ಬಂದು ಈ ಭಾಗದಲ್ಲಿರುವಂಥ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸದುಪಯೋಗ ಪಡಿಸ್ಕೊಬೇಕು ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲ ಒಂದು ಸದಸ್ಯರು ಕೂಡ ಭಾಗಿಯಾಗಿದ್ದಾರೆ. ನೀವು ಕೂಡ ಬಂದು ಭಾಗಿಯಾಗಿ ಆಗುತ್ತೆ. ಯಾಕೆ ಅಂತಂದ್ರೆ ಕೆಲವರು ಕೂಲಿ ಕೆಲಸ ಮಾಡೋರಂಥವರೆಲ್ಲ ಪ್ರತಿ ತಿಂಗಳು ಹೋಗಿ ಚೆಕಪ್ ಮಾಡಿಸ್ಕೊಳ್ಳೋದಿಲ್ಲ, ಅವರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತಲ್ವ. ಹಂಗಾಗಿ ಆ ಥರ ಕಷ್ಟದಲ್ಲಿರೋವಂಥವ್ರು, ಕಷ್ಟದಲ್ಲಿರೋರು ಅಂತಲ್ಲ, ಎಲ್ಲರೂ ಕೂಡ ಯಾರಿಗೆಲ್ಲ ಬಂದು ಭಾಗವಹಿಸೋಕ್ಕೆ ಅವಕಾಶ ಇರುತ್ತೆ ಮತ್ತು ಈ ವಿಚಾರಗಳು ಗೊತ್ತಿರುತ್ತೆ, ಬಂದು ಭಾಗವಹಿಸಿ ಇದನ್ನ ಒಂದು ಉಪಯೋಗ ಪಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗುತ್ತಲ್ವ.
ಸರ್, ನಮ್ಮ ರಂಜ ಜಿಗಣಿಲಿ ಇವತ್ತು ನಮ್ಮ ರಂಜಿತ್ ಕುಮಾರ್ ಸರ್ ಅವರಿರ್ಬೋದು, ನಮ್ಮ ಎಲ್ಲ ಹೆಣ್ಮಕ್ಳು ತಂಡಗಳಿರ್ಬೋದು, ಎಲ್ಲ ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ಸೇರಿ ಇವತ್ತು ಒಂದು ಬಡ ಕುಟುಂಬಗಳೆಲ್ಲ ಬಂದು ಇಷ್ಟಗಂಟ ಫ್ರೀ ಉಚಿತವಾಗಿ ಎಲ್ಲ ಒಂದು ತಪಾಸಣೆ ಪಡ್ಕೊಂಡ್ರು. ಇದಕ್ಕಿನ್ನ ಖುಷಿ ನಮ್ಗೆ ಇನ್ನೇನು ಬೇಕು? ಯಾಕೆ ನಾವು ಶ್ರೀಮಂತರಲ್ಲ, ಎಲ್ಲ ಬಡ ಮಕ್ಕಳು ಬಂದಿದ್ದರು. ಎಲ್ಲ ಈಗ ಜೋಕ್ಲಿಲಲ್ಲಿ ಒಂದು ಐನೂರು ಸಾವಿರ ಜನ ಇದ್ರು, ಆ ಕಡೆ ನಾವೇ ಹೇಳಿ ಬಂದ್ವಿ. ಅಂಥವ್ರಿಗೆಲ್ಲ ಪಾಪ ಇಂಜೆಕ್ಷನ್ ಇಲ್ಲ, ಟ್ಯಾಬ್ಲೆಟ್ಸ್ ಇಲ್ಲ, ಪ್ರತಿಯೊಂದು ನೋಡೋರು ದಿಕ್ಕಿಲ್ಲ. ಶ್ರೀಮಂತರು ಇದ್ರೂ ಕೂಡ ಯಾರನ್ನೂ ಅಂತ ಬಡವ್ರು ನೋಡಲ್ಲ. ಇವತ್ತು ನಮ್ಮ ರಂಜಿತ್ ಕುಮಾರ್ ಸರ್ ಇರ್ಬೋದು, ನಮ್ಮ ಇವರು ಅವರ ಬಾಮೈದವ್ರು ಸರ್ ಇರ್ಬೋದು, ನಮ್ಮ ಮೇಡಮ್ ಅವ್ರು ಇರ್ಬೋದು, ಪ್ರತಿಯೊಂದು ಈ ಮೇಡಮ್ ಎಲ್ಲರೂ ಕೂಡ ನಾನು ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕಿಂದಲೂ ಕೂಡ ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಮಿಸ್ ಮಾಡ್ಕೋಬಾರ್ದು ಅಂತ ಬಂದು ಎಲ್ರಿಗೂ ಒಂದು ಉಚಿತವಾಗಿ ಸಹಾಯ ಸಹಕರಿಸ್ತಾ ಇದ್ದೀವಿ. ಎಲ್ಲ ತಂಡಕ್ಕೂ ಕೂಡ ಡಾಕ್ಟರ್ಸ್ ಇರ್ಬೋದು, ಸಿಸ್ಟರ್ ನರ್ಸ್ ಇರ್ಬೋದು, ಪ್ರತಿಯೊಬ್ಬರು ಮಾಧ್ಯಮದವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಯಾಕೆ ಇಂಥ ಒಂದು ಬಡವ್ರಿಗೆ ಈ ಥರ ಸಹಾಯ ಮಾಡೋದೆಲ್ಲನೂ ನೀವು ಕೂಡ ನಾಲ್ಕಾರು ಜನಕ್ಕೆ ತೋರಿಸಿದ್ರೆ ಬಾಕಿಯವರೆಲ್ಲರೂ ಕೂಡ ಇಂಥವ್ರಿಗೆ ಸಹಾಯ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ಕೊತೀನಿ ಸರ್.
ಅನಿಸ್ತಿದೆ. ಯಾಕಂದರೆ ಬಡವರಿಗೆಲ್ಲ ಹೆಲ್ಪ್ ಆಗುತ್ತಲ್ಲ ಇದರಿಂದ. ಎಲ್ಲರಿಗೂ ತುಂಬ ದೂರ ಹೋಗಿ ಚೆಕಪ್ ಮಾಡಿಸೋದಕ್ಕೆಲ್ಲ ವಯಸ್ಸಾದವ್ರಿಗೆ ಆಗಲ್ಲ. ಈಗ ಇವರು ಈ ಥರ ಇಲ್ಲಿ ಹತ್ರದಲ್ಲೇ ಕರೆಸಿರೋದ್ರಿಂದ ಎಲ್ಲ ಬಡವರಿಗೆಲ್ಲ ಒಂದು ಸ್ವಲ್ಪ ಹೆಲ್ಪ್ ಆಗ್ತಾಯಿದೆ. ವಯಸ್ಸಾದವರಿಗೆಲ್ಲ ತುಂಬ ಹೆಲ್ಪ್ ಆಗ್ತಾಯಿದೆ. ವಯಸ್ಸಾದವ್ರನ್ನೆಲ್ಲ ಕರ್ಕೊಂಡೋಗಿ ಹೊರಗಡೆ ಚೆಕಪ್ ಎಲ್ಲ ಮಾಡಿಸೋದು ಡೌಟ್ ಇರುತ್ತೆ ಹಳ್ಳಿ ಕಡೆ ಎಲ್ಲ. ಹಳ್ಳಿಯವರಿಗೆಲ್ಲ ತುಂಬಾ ಹೆಲ್ಪ್ ಆಗಿದೆ ಹೇಳ್ಬೇಕಂದ್ರೆ. ಇಲ್ಲಿ ಅಕ್ಕಪಕ್ಕ ಹಳ್ಳಿಯವರಿಗೆಲ್ಲ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು.
ನನ್ನ ಹೆಸರು ಕನ್ನಡಿಗರ ವಿಜಯ ಸೇನಾ ರಾಜ್ಯ ಅಧ್ಯಕ್ಷ ಭಾಗ್ಯಮ್ಮ ಅಂತೇಳಿ. ಆದರೆ ಇದು ನಮಗೆ ಒಂದು ಎಲ್ಪು ಎಲ್ಪಾಗಿ ಬಡ ಕುಟುಂಬಗಳಿಗೆ ಒಂದು ಎಲ್ಪಾಗಿ ಇದಾಗುತ್ತೆ ಅಂತ ನಮಗೆ ತುಂಬ ಇದು ಹೆಮ್ಮೆಯಿಂದ ಬಂದು ನಾವು ಸೇವೆ ಮಾಡ್ತಾಯಿದ್ದೀವಿ ಸೇವೆ ಮಾಡ್ತಾಯಿದ್ದೀವಿ. ಆದರೆ ನಮ್ಮ ಸಾರಾಗಲಿ, ನಮ್ಮ ಇವರಾಗಲಿ, ನಮ್ಮ ರಾಗಿನಾಡಾಗಲಿ, ನಮ್ಮ ಲಯನ್ಸ್ ಕ್ಲಬ್ ಅವರಾಗಲಿ, ಎಲ್ಲರೂ ಕೈ ಜೋಡಿಸಿ ಎಲ್ಲ ಒಂದಾಗಿ ಒಂದು ಸೇವೆ ಅಂತ ಮಾಡ್ತಾಯಿದ್ದೀವಿ. ಅದಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ.
ನಾನು ರವಿಕುಮಾರ್ ಅಂತ, ಕಿರಣ್ ಚಾರಿಟಬಲ್ ಟ್ರಸ್ಟ್ನ ಗೌರವಯುತ ಅಧ್ಯಕ್ಷರು ರವಿಕುಮಾರ್ ಅಂತ ಮಾತಾಡ್ತಾ ಇರೋದು. ಈಗ ನಾವು ಹಲವಾರು ಕಡೆ ನೋಡಿದ್ದೀರಿ ಕ್ಯಾಂಪುಗಳು ಮಾಡ್ತಾ ಇರೋದು. ಅದೇ ರೀತಿ ನಮಗೂ ಈ ಒಂದು ಕ್ಯಾಂಪು ಮಾಡಬೇಕಂತ ನಮ್ಮ ಮನಸ್ಫೂರ್ತಿ ನಮ್ಮ ಟ್ರಸ್ಟ್ಗೆ ಬಂದಿರೋದ್ರಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಿ. ಈಗ ನಮ್ಮಲ್ಲಿ ಉಚಿತವಾಗಿ ತಮಗೆ ಗೊತ್ತಿದ್ದಂಗೆ ನೇತ್ರ ಚಿಕಿತ್ಸೆ ಮತ್ತು ಬಿ ಪಿ ಹಲವಾರು ಪರೀಕ್ಷೆಗಳನ್ನು ನಮ್ಮಲ್ಲಿ ಮಾಡಲಿಕ್ಕೆ ಈಗಾಗಲೇ ಹಲವಾರು ಡಾಕ್ಟರ್ಗಳು ಬಂದಿದ್ದಾರೆ. ಪರೀಕ್ಷೆ ನಡೀತಾ ಇದೆ. ಈಗ ಬೆಳಗ್ಗೆಯಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ತನಕ ಈ ಪರೀಕ್ಷೆ ನಡೆಯುತ್ತೆ. ಇದು ಇವತ್ತಿಗೆ ಅಲ್ಲ, ಪ್ರತಿ ತಿಂಗಳಲ್ಲಿ ನಾಲ್ಕನೇ ವಾರ ಈ ಒಂದು ಚಿಕಿತ್ಸೆಯನ್ನು ಪ್ರತಿ ತಿಂಗಳು ನಾಲ್ಕನೇ ವಾರ ನಡಿಬೇಕು ಅಂತ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ. ಇನ್ನು ಮುಂದಕ್ಕೆ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತೀರಿ. ಯಾರು ಮಾಡ್ತಾರೆ ಯಾರು ಮಾಡಲ್ಲ ಅನ್ನೋದು ನಮಗೆ ಅದು ಮುಖ್ಯ ಅಲ್ಲ. ನಮ್ಮ ಮನಪೂರ್ವಕವಾಗಿ ನಾವು ಮಾಡೋದು ಮಾಕೆ ಮಾತ್ರ ಮುಖ್ಯ. ಇನ್ನೊಬ್ಬರದು ನಾವು ನೋಡಿ ಮಾಡ್ತಾ ಇಲ್ಲ. ನಮ್ಮ ಸ್ವಂತ ನಾವು ಸಾರ್ವಜನಿಕರಿಗೆ ಇಲ್ಲಿ ಒಳ್ಳೇದಾಗಬೇಕಂತ ಮಾಡಿದ್ದೀರಿ, ಮುಂದಕ್ಕೂ ಮಾಡ್ತೇವೆ. ನಮ್ಮ ನಮ್ಮ ಜೀವ ಇರೋ ತನಕ ಈ ಥರ ಒಳ್ಳೊಳ್ಳೆ ಕೆಲಸಗಳನ್ನ ನಾವು ಮಾಡ್ಕೊಂಡ್ ಬರ್ತೀವಿ.
ಟ್ರಸ್ಟ್ ಮತ್ತು ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು, ಆಮೇಲೆ ನಿಸರ್ಗ ಸೇವಾ ಸಮಿತಿ, ರಾಗಿನಾಡು ಸೇವಾ ಸಮಿತಿ ವತಿಯಿಂದ ಇವತ್ತು ಭಾನುವಾರ, ಪ್ರತಿ ತಿಂಗಳು ನಾಲ್ಕನೇ ಭಾನುವಾರದಲ್ಲಿ ಆರೋಗ್ಯ ತಪಾಸಣೆ, ನೇತ್ರ ಚಿಕಿತ್ಸೆ ಇವೆಲ್ಲ ನಾವು ಮಾಡ ಮಾಡ್ತಾ ಇದ್ದೀವಿ. ನಾವು ಫಸ್ಟ್ ಟೈಮ್ ನಮ್ಮ ಈ ಕಲ್ಲುಬಲ್ ಕ್ರಾಸಲ್ಲಿ ಇದು ಫಸ್ಟ್ ಟೈಮು. ಸುಮಾರು ಕ್ಯಾಂಪ್ಗಳು ಮಾಡಿದ್ದೀವಿ. ನನ್ನ ಆಫೀಸಲ್ಲಿ ಇದು ಫಸ್ಟ್ ಕ್ಯಾಂಪ್ ಇದು. ನಾವು ಏನೋ ಅಂದ್ಕೊಂಡ್ವಿ, ಜನ ಬರಲ್ಲ ಅಂದ್ಕೊಂಡ್ವಿ, ಆದರೆ ಸುಮಾರು ಜನ, ಎಷ್ಟೋ ಜನ ಬಂದ್ಬಿಟ್ಟವ್ರೆ. ನೂರಾರು ಜನ ಮೇಲೆ ಬಂದು ಇಲ್ಲಿ ನೇತ್ರ ಚಿಕಿತ್ಸೆ, ಆಮೇಲೆ ಜನರಲ್ ಚೆಕಪ್ಪು ಇವೆಲ್ಲ ಮಾಡಿಕೊಂಡು ಹೋದಾಗ ನಮ್ಗೆ ಭಾರಿ ಖುಷಿ ಆಗುತ್ತೆ. ಯಾಕಂದರೆ ಇವತ್ತು ಭಾನುವಾರ, ನಮಗೂ ನಾವು ಒಂದಿನ ಸಿಗ್ತದೆ, ಫ್ರೀಯಾಗಿ ಇರ್ಬೋದು ಅಂತ ಅನ್ಕೋಬೋದು. ನಮ್ಮ ಹೆಣ್ಮಕ್ಳೆಲ್ಲ ದೂರದಿಂದ ಬಂದವರೆ, ಇಲ್ಲೆಲ್ಲೆಲ್ಲ ಅವ್ರ ಕೆಲಸಗಳೆಲ್ಲ ಸೈಡ್ಗೆ ಇಟ್ಬಿಟ್ಟು ಬಂದವರೆ. ನಮ್ಗೆ ತುಂಬ ಅದು ಖುಷಿ ಆಗುತ್ತೆ. ಯಾಕಂದರೆ ಭಾನುವಾರದಲ್ಲಿ ಅವ್ರವ್ರ ಮನೆಯಲ್ಲಿ ಊಟ ಮಾಡಿಕೊಂಡು ಏನೋ ಮಟನೋ ಚಿಕನೋ ತೊಗೊಂಡಿರ್ತಾರೆ, ಭಾನುವಾರ ಒಂದಿನ ಫ್ರೀಯಾಗಿರೋಣ ಅಂತ ಅನ್ಕೊಳ್ತಾರೆ. ಅಂಥ ಟೈಮಲ್ಲೂ ನಮ್ಮ ಸಮಿತಿ, ನಮ್ಮ ಟ್ರಸ್ಟಲ್ಲಿ, ನಮ್ಮ ಸಮಿತಿ ವತಿಯಿಂದ ಬಂದಿರೋ ಎಲ್ಲ ಹೆಣ್ಮಕ್ಳಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂದಿರೋ ಎಲ್ಲ ಜನರು, ಇದನ್ನು ಬಂದು ಇದನ್ನ ಚಿಕಿತ್ಸೆ ಪಡ್ಕೊಂಡ್ರು ಎಲ್ಲ ಜನರು ಖುಷಿಯಿಂದ ಹೋದ್ರು. ಇಂಥ ಕೆಲಸ ಯಾರೂ ಮಾಡಲ್ಲ ಸರ್, ನೀವು ಮಾಡ್ತಾ ಇದ್ದೀರಾ ಅಂತ ಖುಷಿಯಿಂದ ಹೋದರು. ಯಾಕಂದರೆ ಒಂದು ಫ ಸ್ಪೆಕ್ಸು ಇವತ್ತು ನಾವು ಆಚೆ ಹೋಗಿ ಒಂದು ಕಣ್ಣು ಚೆಕ್ ಮಾಡಿಕೊಂಡು ನಾವು ಸ್ಪೆಕ್ಸ್ ಹಾಕಬೇಕು ಅಂದರೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ಆಗ್ತದೆ ನೋಡಿ. ಎರಡು ಸಾವಿರ ರೂಪಾಯಿ ಒಬ್ರು ಜೋಬಿಂದ ಈಸಿಯಾಗಿ ಹೋಗ್ಬಿಡ್ತದೆ, ಸಲೀಸಾಗಿ ಹೋಗ್ಬಿಡ್ತದೆ. ನಾವು ಆ ಎರಡು ಸಾವಿರ ರೂಪಾಯಿನ ಉಚಿತವಾಗಿ ಕೊಡ್ತಾ ಇದ್ವಿ. ಆಮೇಲೆ B P checkup, sugar checkup, heart checkup Kaveri ಹಾಸ್ಪಿಟಲಿಂದ ಬಂದವರೆ, ಆಕ್ಸ್ಫೋರ್ಡ್ ಕಾಲೇಜಿಂದ ಬಂದವರೆ, ಆಮೇಲೆ ಸ ಶಂಕರ I ಹಾಸ್ಪಿಟಲಿಂದ I checkup ಮಾಡ್ತಾವ್ರೆ, ನಿಸ್ ನಿಸರ್ಗ ದಿಷ್ಟಿಧಾಮದಿಂದ I checkup ಮಾಡ್ತಾವ್ರೆ. ಈ ಥರ ಸುಮಾರು ಇವರೆಲ್ಲ ಕ್ಲಬ್ ಮಾಡಿಕೊಂಡು ನಾವು ಒಂದು ಮೆಡಿಕಲ್ ಕ್ಯಾಂಪ್ ಮಾಡಬೇಕು ಅಂದರೆ ಭಾರಿ ಕಷ್ಟ ಇದೆ. ಈ ಮೆಡಿಕಲ್ ಕ್ಯಾಂಪನ್ನು ಎಲ್ಲ ಸಾರ್ವಜನಿಕರು ಬಂದು ಪಾಲ್ಗೊಂಡು ಇದನ್ನು ಪ್ರಯೋಜನ ಪಡಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ತಿಂಗಳು ಭಾನುವಾರ, ನಾಲ್ಕನೇ ಭಾನುವಾರ ನಮ್ಮ ಆಫೀಸಲ್ಲಿ ಮೆಡಿಕಲ್ ಕ್ಯಾಂಪ್ ನಡೆಸ್ತೀವಿ, ಉಚಿತ ತಪಾಸಣೆ.